ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಕೊಡಿ ಅರ್ಜಿ.
ಅವತ್ತು ನಿಮ್ಮ ದಣಿಗೇರಿ ಪಂಚಾಯತಿಗೂ ಕೊಟ್ಟಿದ್ದೀವಿ.
ಅದು ಅದು ಹೇಳಬೇಡಿ.
ಕೊಡ್ತೀವಿ ಸ್ವಾಮಿ.
ನಿಮ್ದು ಅರ್ಜಿ ಕೊಡಿಪ್ಪ.
ಆಯ್ತು ಸ್ವಾಮಿ.
ಇಲ್ಲಿ ನಿಂತ್ಕೊಳ್ಳಿ. ಆಯ್ತು, ನಿ- ಈಗ ಅರ್ಜಿ ಅರ್ಜಿ ನಿಮ್ದು ನಿಮ್ದು ಕೊಡಿಯಪ್ಪ, ಕೊಡಿ ಸರ್. ನಿಮ್ದು ಅರ್ಜಿ ಎಲ್ಲಿದೆ ಕೊಡಿ.
ಕೊಡೋಣ ಸ್ವಾಮಿ, ಅವ್ರು ಬೆಂಬಲ ಕೊಡ್ತೀವಿ ಬೆಂಬಲ ಕೊಡ್ತೀವಿ.
ಕೊಡಿ ಅರ್ಜಿ. ನಿಮ್ದು ಅರ್ಜಿ ಕೊಡಿ.
ಅವ್ರು ಏನ್ ಮಾತಾಡ್ತಾ ಇದಾರೆ ಅವರು?
ನಿಮ್ದು ಅರ್ಜಿ
ಎಲ್ಲ ಅರ್ಜಿ ಕೊಡೋಕೆ ತಲೆ ಕೂತ್ಕೋತಾರ.
ಹಾ.
ಇರೋಣ.
ನಿಮ್ದು ನಿಮ್ದು ಅರ್ಜಿ ಎಲ್ಲಿದೆ?
ಮಾತಾಡೋಣ.
ಮನವಿ ಕೊಡಿ.
ನಮ್ ಬೆಂಬಲಕ್ಕೆ ಬಂದ್ರೆ ನೀವೇ ಮಾತಾಡಕಂತ ಕೇಳೋ ಏನ್ ಭಯ ನಿಂಗ?
ಇಲ್ಲ, ನಿಮ್ದು ನಿಮ್ದು ನಾನು ನಾನು ಕೇಳ್ತೀನಿ. ನಿಮ್ದು
ನಮ್ ಬೆಂಬಲಕ್ಕೆ ಸರ್ ಬಂದಿರೋದವ್ರು, ನಮ್ ಬೆಂಬಲಕ್ಕೆ ಬಂದವ್ರೆ.
ಇವ್ರು ಬೆಂಬಲ ಕೊಡ್ತೀವಿ ಸ್ವಾಮಿ. ಇರಿ, ಇರಿ.
ನಿಮ್ ಬೆಂಬಲಕ್ಕೆ ಇವ್ರು ಯಾರು ಅಧಿಕಾರಿ ಬರಲ್ವಾ? ಯಾರು ಬರಲ್ಲ ನಿಮ್ಮ ಅಧಿಕಾರಿ?
ಸ್ವಾಮಿ, ನಾವು ಕೊಡ್ತೀವಿ, ಎಷ್ಟು ಕೊಡ್ತೀವಿ ಅಂತ ಕೊಡ್ತೀವಿ, ಕೊಡೋಣ.
ನಾವು ರೈತ ಇಲ್ಲಿ ಹೇಳಿ ಸರ್, ನೀವು ಮಾತು ಬೇರೆ ಅರ್ಜಿ ಇದೆ, ಬರ್ರಿ.
ಅರ್ಜಿ ಎಲ್ಲಿದೆ ಕೊಡಿ.
ಏನೋ ಮಾತಾಡಿ ಮತ್ತೆ ಅವ್ರ ಹತ್ರ.
ಸುಮ್ನಿರೋಣ. ಬೆಂಬಲ ಕೊಡೋಣ.
ಎಲ್ಲ ಅರ್ಜಿ ಕೊಡಕ್ಕೆ ತಾನೇ
ನಿಮ್ದು ಅರ್ಜಿ ಇಲ್ಲಲ್ಲ, ನಿಮ್ದೇನು ಸಮಸ್ಯೆ ಇಲ್ಲಲ್ಲ?
ಕೊಡೋಣ ಸ್ವಾಮಿ.
ನಿಮ್ದು
ಈಗ ಅವತ್ತು ಪಂಚಾಯತಿಲಿ
ಸಮಸ್ಯೆ ಇರೋರು ಯಾರು ಬರಲ್ಲ ಸರ್, ಬೆಂಬಲಕ್ಕೆ ಬಂದಿರೋದು ಅಷ್ಟೇ ಇವರು.
ನಿಮ್ದು ಏನು ಇಲ್ಲ ಅಂದ್ರೆ ಇಲ್ಲಿ ಆ, ನನಗೆ ಕರ್ತವ್ಯಕ್ಕೆ ಅಡ್ಡಿ ಮಾಡಬಾರ್ದು, ಆಯ್ತಾ?
ಈಗ ನಾನು ನಿಮ್ಗೆ ಏನು ತೊಂದರೆ ಕೊಡ್ತೀನಿ?
ಬಾರ, ಸ್ವಲ್ಪ ಗಲಾಟೆ ಮಾಡ್ತಾರ.
ನಿಮ್ಗೇನ್ ತೊಂದ್ರೆ ನಿಮ್ಗೇನ್ ತೊಂದ್ರೆ
ನಿಮ್ದು ಏನು ಇಲ್ಲಲ್ಲ?
ಬೇಗ ಬಾ ಒಂಚೂರು.
ನಾವು ರೈತ ಕಾರ್ಯದರ್ಶಿ.
ಇಲ್ಲೇ ಬಾ ತಾಲೂಕ್ ಪಂಚಾಯತಿ.
ಎಲ್ಲ ಮಾತು ಕೇಳ್ರಿ ರೀ. ಸುಮ್ನೆ ಏನ್ ಮಾತಾಡ್ತೀರಾ ನೀವು? ಅರ್ಜಿ ಕೊಡಕ್ಕೆಲ್ಲ ಬಂದಿರೋದು ಇಲ್ಲಿಗೆ. ಮತ್ತೆ ಅವರು ಮಾತಾಡಕ್ ಕೇಳಿ ಅವ್ರಿಗೆ. ಅವ್ರು ತಾಳ್ಮೆಯಿಂದ ಮಾತಾಡಕ್ ಕೇಳಿ. ಸುಮ್ನೆ ರೈತ ಸಂಘಟನೆ ಯಾರು ಬರಂಗೇ ಇಲ್ವಾ?
ಮೆಮೊ ಕೊಡಿ. ಇಲ್ಲಿ ನೋಡಿ ಸರ್, ಬಸವ ವಸತಿ ಬಸವಿ ವಸತಿ ಯೋಜನೆಯಿಂದ ಮನೆ ಹೊಡೆದು ಬಿಟ್ಟು ಅಂಗಡಿ ಮಾಡ್ಕೊಂಡಿದ್ದಾನಂತ.
ಸರ್, ಒಂದ್ ನಿಮಿಷ.
ನಿಮ್ದು ಅರ್ಜಿ ಇಲ್ಲ, ಏನಕ್ಕೆ ಬಂದಿದ್ದೀರಿ?
ಹೌದಾ?
ನಿಮ್ದು ಅರ್ಜಿ ಇಲ್ಲ.
ಹೌದಾ ಸ್ವಾಮಿ? ನಾನು ನಿಮ್ ಜಿಲ್ಲಾಧಿಕಾರಿಗಳಿಗೆ ಕೊಟ್ಟರೆ ಮಸ್ತ್ ಇಷ್ಟ. ಎತ್ಕೊ ಬರ್ತೀನಿ ಸ್ವಾಮಿ ಈಗ.
ಅದು ಇರ್ಲಿ.
ಎತ್ಕೊ ಬರೋಣ ಈಗ, ಎತ್ಕೊ ಬರ್ತೀವಿ ಸ್ವಾಮಿ.
ನಿಮ್ದು-
ಎತ್- ಈಗ ಅವ್ರ ಬೆಂಬಲಕ್ಕೆ ಬರ್ಬಾರ್ದ ನಾವು?
ನಿಮ್- ನಿಮ್ದು ವಿಷಯಕ್ಕೆ ಬನ್ನಿ.
ಈಗ ಅವ್ರ ಬೆಂಬಲಕ್ಕೆ ಬರ್ಬೇಕಾ ಬೇಡ?
ಇಲ್ಲಿ ನಿಮ್ದು ಏನು ವಿಷಯ ಇಲ್ಲ, ಯಾಕೆ ಯಾಕೆ ಇಲ್ಲಿ ಧರಣಿ ಮಾಡ್ತೀರಿ?
ಏನ್ ಗೊತ್ತಾ? ನಾನು ಸಾಗರ್ಪುರದಿಂದ ಗೋಪಿನಾಥ ಮೂರ್ಗೆ ಹೋಗಿ
ಅದು ಎಲ್ಲ ಹೇಳ್ಬೇಡ, ಈಗ ಬಂದಿದ್ದೀವಿ ಏನಕ್ಕೆ?
ಯಾಕೆ ಯಾಕೆ?
ಅಪ್ಲಿಕೇಶನ್ ಇಲ್ಲ ನಿಮ್ದು.
ಕೊಡ್ಲಾ?
ಎಲ್ಲಿದೆ ಕೊಡಿ.
ಎತ್ಕೊ ಬರ್ಲಾ? ಆಯ್ತು ಆಯ್ತು, ತಂದು ಕೊಡ್ತೀನಿ.
ಮತ್ತೆ ಇಲ್ಲಿ ಎಲ್ಲ ಹಗ್ಗ ಕಟ್ಲಿಕ್ಕೆ ಇದು ನಿಮ್ದು ಏನಿದೆಪ್ಪ?
ಕೂತ್ಕೊಳ್ಳಿ, ಕೂತ್- ಕೂತ್ಕೊಳ್ಳಮ್ಮ. ಈಗ ಇವ್ರು ಇವ್ರು ಮಾಡಿ. ಕೊಡಿ ಕೊಡಿ ನೋಡೋಣ ಈಗ.
ನಿಮ್ದು ಏನಿದೆ?
ಇರಪ್ಪ, ಇರಿ, ಇರಿ, ಇರಿ.
ನಿಮ್ದು ಎಲ್ಲಿದೆ? ಏನು ಬೆಂಬಲ ಕೊಡ್ತೀರಿ?
ಬೆಂಬಲ ಕೊಡಕ್ ಬಂದಿದ್ದೀರಿ, ಇರಿ, ಇರಿ.
ಅಪ್ಲಿಕೇಶನ್ ಇಲ್ಲ, ಒಂದು ಲೆಟರ್ ಇಲ್ಲ, ಏನಕ್ಕೆ ಬಂದಿದೆ? ಲೆಟರ್ ಇದ್ರೇನೆ ನಾನು ನಿಮ್ಮದು ಕಷ್ಟ ಹೇಳುದಲ್ಲ, ರೈಟು ಸರಿಯೋ ತಪ್ಪು ಅಂತ. ಆ? ಆ, ನೀನು ಕ- ಗುಂಟು ಗುಂಪು ಕಟ್ಕೊಂಡು ಅಲ್ಲ ಇದಕ್ಕೆ ಬ- ಬರ ಹಾ ಎಲ್ಲಿ ಇನ್ನು ಎಲ್ಲಿ ಇಲ್ಲಿ ಎಲ್ಲಿದ್ರ ಎಲ್ಲಿದ್ದಾರಪ್ಪ?
ಹೇಳಿ ಸರ್, ಬರ್ತಾರೆ ಇರಿ ಸರ್.
ನಿಮ್ದು ಅಪ್ಲಿಕೇಶನ್ ಎಲ್ಲಿದೆಯಪ್ಪ?
ಅಪ್ಲಿಕೇಶನ್ ಕೊಡ್ಬೇಕು.
ಏನ್ ಏನ್ ಕಷ್ಟ ಇದೆ?
ಏನ್ ಕೊಡ್ಬೇಕು ಹೇಳಿ? ಕೊಡೋಣ ಹೇಳಿ.
ನೀವು ನೀವು ಯಾರು? ನೀವು ಯಾರು? ಯಾರು ರೈತರು.
ರೈತರು.
ನಿಮ್ದು ಏನು, ನಿಮ್ಗೆ ಏನಾಗಿಲ್ಲ?
ರೈತರ ಐಡೆಂಟಿ ಕಾರ್ಡ್ ಕೊಡ್ಬೇಕಾ ಸರ್?
ಅಲ್ಲ, ರೈತರ ನಿಮ್ಗೆ ಕೆಲಸ ಅವ್ರದ್ದು ಅವ್ರದ್ದು ಸಮಸ್ಯೆ ಆದ್ರೆ ನಾನ್ ನೋಡ್ತೀನಿ.
ರೈತರು ಇವ್ರದ್ದು ಸಮಸ್ಯೆ ಆಗಿದೆ.
ಇವ್ರದ್ದು ಸಮಸ್ಯೆ ಇದೆ.
ಅವರು ಬಂದು ಬಂದು ಕೇಳಿದ್ದಾರೆ. ನಾನು ಅವ್ರ ಬೆಂಬಲಕ್ಕೆ ಅವ್ರ ಬೆಂಬಲಕ್ಕೆ ಬಂದಿದ್ದೀನಿ ಸರ್.
ನಿಮ್ದೇನಿದೆ? ನಿಮ್ದು ಬೆಂಬಲಕ್ಕೆ ಹಾ.
ನನ್ ಸಮಸ್ಯೆ ಆದ್ರೆ ಅವ್ರ ಬೆಂಬಲಕ್ಕೆ ಬರ್ತಾರೆ, ಅವ್ರ ಸಮಸ್ಯೆ ನಾವು ಬೆಂಬಲಕ್ಕೆ ಬರ್ತೀವಿ.
ಹಾ
ಬರ್ಬಾರ್ದಾ? ಬರಂಗಿಲ್ವಾ?
ನೀವು ಗುಂಪು ಕಟ್ಕೊಂಡು ಹಾ, ಮತ್ತೆ?
ಪ್ರಜಾಪ್ರಭುತ್ವದಲ್ಲಿ ಅವ್ರ ಬೆಂಬಲ ನಾವು ಗುಂಪು ಕಲ್ಕೊಂಡು ಯಾವ ಗಲಾಟೆ ಮಾಡಕ್ ಬಂದಿಲ್ಲ.
ಇಲ್ಲಿ ಇಲ್ಲಿ ಏನದು? ಏನಕ್ಕೆ ನಿಮ್ದು ಕೇಳಂಗಿಲ್ಲ ಅಂದ್ರೆ ನಾ ನಾನು ಹೇಳ್ತೀನಿ.
ಸರ್, ಹಲವಾರು ಬಾರಿ ನಿಮ್ಗೆ ಮನವಿ ಕೊಟ್ಟಿದ್ದಾರೆ, ಅವರು ಕೊಟ್ಟಿದ್ದಾರೆ.
ಹಾ. ಹಲವಾರು ಬಾರಿ ಸರ್ಕಾರ ಸರ್ಕಾರ ಅವರಿಗೆ ಕೊಟ್ಟಿದೆ ಇಲ್ಲೋ ಅದನ್ನ ನಾವು ವಿಚಾರ ಮಾಡ್ತದೆ.
ಅದು ಸಮಸ್ಯೆ ಬರಗೆ ಇರ್ದಿಲ್ಲ.
ನೀವು ಎಲ್ಲ ಈ ನನ್ನ ತಾಲೂಕು ಪಂಚಾಯತಿಯಲ್ಲಿ ಡಿಸ್ಟರ್ಬ್ ಸಾವಿರ ಜನರದ್ದು ನಾನು ಕೆಲಸ ಮಾಡ್ತೀನಿ ಇಲ್ಲಿ.
ನಮ್ದು ಮಾಡಿ ಸರ್, ಕೆಲಸ ಆಗಿದ್ರೆ ನಾವೇ ಬರ್ತೀವಿ.
ಆಗ-
ಕೆಲಸ ಆಗದೆ ಇರೋದ್ರಿಂದ ನಾವು ಬಂದಿರೋದು. ಕೆಲಸ ಆಗಿದ್ರೆ ನಾವೇ ಸರ್ ಬರ್ತಿದ್ವು? ಕೆಲಸ ಆಗಿದ್ರೆ ನಾವು ಬರ್ತಿದ್ವಾ?
ನಿಮ್ದು
ಕೆಲಸ ಆಗಿರೋ ಬರ್ತಿದ್ವಾ? ಹೇಳಿ ಸರ್, ನೀವ್ ಹೇಳಿ. ನೀವು ನೀವು ಮಾಡ್ಕೊಡ್ಬೇಕು ಕೆಲಸನ, ಅದು ನೀವು ಮಾಡಿಲ್ಲ, ಅದರಿಂದ ನಾವು ಕೇಳಕ್ ಬಂದಿದೀವಿ.
ಈಗ ನೋಡಿ ಒಂದ್ ನಿಮಿಷ ಇರಿ ಸರ್.
ಅದು ತಪ್ಪಾ?
ಈಗ ಇವ್ರು ಅರ್ಜಿ ಕೊಟ್ಟು ಅಲ್ಲ, ಹಾಗಾದ್ರೆ ಇವ್ರ ಪರವಾಗಿ ನಾವು ಕೇಳಕ್ ಬರಬಾರ್ದಾ?
ಅದ್ ಬಿಡಪ್ಪ, ನಿನ್ನ ಅವ್ರದ್ದು ಮಾಡ್ತಾರೆ ಅವರು. ಅವ್ರದ್ದು ಅವ್ರು ಮಾಡ್ತಾರೆ.
ಅಲ್ಲ, ಇವ್ರ ಪರವಾಗಿ ನಾವು ಕೇಳಕ್
ನೀವು ಎಲ್ಲ ನಡಗು ನನಗೆ ಏಜೆಂಟ್ರು ಬೇಕಾಗಿಲ್ಲ.
ಇವ್ರ ಪರವಾಗಿ ನಾವು ಕೇಳಕ್ ಬರ್ಬಾರ್ದಾ?
ಯಾವ ಏಜೆಂಟ್ರು ಮಧ್ಯವರ್ತಿಗಳು ನನಗೆ ಅಗತ್ಯ ಇಲ್ಲ.
ಈಗ ಇವ್ರ ಪರವಾಗಿ ನಾವು ಕೇಳಕ್ ಬರ್ಬಾರ್ದಾ?
ಆಯ್ತಾ? ಅವ್ರದ್ದು ಅವ್ರು ನೋಡ್ತಾರೆ, ಇಲ್ಲಾಂದ್ರೆ ಅವ್ರು ಕೋರ್ಟಿಗೆ ಹೋಗ್ತಾರೆ, ಲಾಯರ್ ಇರ್ತಾರೆ, ಮಾಡ್ತಾರೆ.
ಅಲ್ಲ, ಇವ್ರ ಪರವಾಗಿ ನಾವು ಬರ್ಬಾರ್ದಾ?
ಮಧ್ಯ- ನನಗೆ ನನ್ನ ಆಫೀಸದಲ್ಲಿ ಮಧ್ಯವರ್ತಿಗಳ ಅಗತ್ಯ ಇಲ್ಲ.
ಅಲ್ಲ, ಇವ್ರ ಪರವಾಗಿ ನಾವು ಯಾರು ಬರ್ಬಾರ್ದಾ?
ಮಧ್ಯವರ್ತಿಗಳ ಅಗತ್ಯ ಇಲ್ಲ.
ಅಲ್ಲ, ಇವ್ರ ಪರವಾಗಿ ನಾವು ಬರ್ಬಾರ್ದಾ?
ಗೊತ್ತು, ಮಾಡೋದು ಗೊತ್ತು.
ಮ-
ನಿಮ್ ಸರ್ಕಾರಿ ಅಧಿಕಾರಿ ತಪ್ಪು ಮಾಡವನಲ್ಲ.
ಒಂದ್ ನಿಮಿಷ ಇರೋಣ.
ಏನ್ ಕೆಲಸ ಮಾಡೋ ನಿಮ್ ಸರ್ಕಾರಿ ಅಧಿಕಾರಿ?
ಮಧ್ಯವರ್ತಿಗಳ ಅಗತ್ಯ ಇಲ್ಲ.
ಅದಕ್ಕೆ ನೀನ್ ಮುಂಚೆ ಬಂದ್ ಹಾಕಿರೋದು ಪೆಂಡಲ್. ಅರ್ಥವಾಯ್ತಾ? ಎಷ್ಟು ದಿನ ಬಂದಿದ್ದೀನಿ ಹತ್ರ?
ಇವರೆಲ್ಲ ತಪ್ಪು ಮಾಡಿರೋದು.
ವಾರದಿಂದ ಬಂದು ಕಾಲ್ ಕಟ್ಟುವ ನಾನು ಜಿಲ್ಲಾದಿ ಮುಂದೆ.
ಇವ್ರ ಪರವಾಗಿ ನಾವು ಬರ್ಬಾರ್ದಾ ಸ್ವಾಮಿ?
ನೋಡಪ್ಪ, ನೀವು ಮಾಧ್ಯಮದವ್ರೆ.
ಇವ್ರ ಪರವಾಗಿ ನಾವು ಬರ್ಬಾರ್ದಾ ಸ್ವಾಮಿ?
ಅನುಬಂಧ ಒಂದರಿಂದ
ಅಲ್ಲ, ಒಂದ್ ನಿಮಿಷ ಇರ್ರಿ ಸ್ವಾಮಿ.
ಎಂಟು ಗಂಟು ನಮ್ದೇ. ರಾಜೀವ್ ಗಾಂಧಿ ವಸತಿ ಯೋಜನೆಯಲ್ಲಿ ಮನೆನೂ ಕೊಟ್ಟವ್ರೆ. ಮತ್ತೆ ಮಾದೇಗೌಡ ಸಣ್ಣಗೌಡ ಮೂವತ್ತೆಂಟು ನಂಬರ್ ಸೈಟ್ ಅಂತ ಮೆನ್ಷನ್ ಮಾಡವ್ರೆ ಮತ್ತು ರೈಟಿಂಗ್ ಅಲ್ಲಿ ಹೋದ ಜಯಕುಮಾರ ತಕರಾರು ಅರ್ಜಿ.
ಇಲ್-
ಇದ್ಯಾವ ನಿಮ್ಮ ಜಯಕುಮಾರ? ಇವನ ಹತ್ರ ಎಷ್ಟು ಲಂಚ ತಗೊಂಡಿದ್ದೀರಾ?
ಲಂಚ ಅದು ಸರ್ಕಾರ ಲೋಕಾಯುಕ್ತರು ನಿ- ನಿ- ಇದು ತಿಳಿಸ್ತದೆ, ಆಯ್ತಾ? ಲಂಚ ಲಂಚ ತಗೊಂಡು
ಅದಕ್ಕಿಂತ ನೀವು ಲೋಕಾಯುಕ್ತರ ಆಫೀಸ್ಗೆ ನೀವು ತಮ್- ಸುಳ್ಳು ಮಾಹಿತಿ ಕಳಿಸಿರೋದು.
ಹೋಗಿ ಕೇಳ.
ಅದಕ್ಕೆ ಕೂತಿರೋದು.
ಲೋಕಾಯುಕ್ತ ಎಲ್ಲ ಅಧಿಕಾರ ಇದೆ. ನೀವು ಯಾರು ತಪ್ಪು ಮಾಹಿತಿ ಅವ್ರಿಗೆ ಕೊಡಿ.
ಕಳಿಸಿರೋರು ಯಾರು ಸರ್? ನೀವು ಕಳಿಸಿರೋರು ಯಾರು? ನಿಮ್ ಪಂಚಾಯತಿಯಿಂದ, ತಾಲೂಕ್ ಪಂಚಾಯತಿಯಿಂದ ಕಳಿಸಿರೋದು.
ಲೋಕಾಯುಕ್ತರು
ಅದಕ್ಕೆ ನಿಮ್ ತಾಲೂಕ್ ಪಂಚಾಯತಿ ಪೆಂಡಲ್ ಹಾಕಿರೋದು.
ದಿನನಿತ್ಯ ದಿನನಿತ್ಯ ವೀರಭದ್ರನ ಸಮಸ್ಯೆ ಕೇಳಕ್ಕಲ್ಲ ಇಲ್ಲಿ.
ನೀವು ಮಾಡಿರೋ ತಪ್ಪಿಗೆ. ಹಾಗಾದ್ರೆ ನಾಲ್ಕು ವರ್ಷದಿಂದ ಎರಡ್ ಸಾವಿರದ ಒಂಬತ್ತರಲ್ಲಿ ನಿಮ್ಗೆ ಈ ಸುತ್ತು ಮಾಡ್ಕೊಂಡಿದ್ದ ಪಂಚಾಯತಿ ಕೊಡೋದು.
ಎರಡು- ಎರಡು ಲಕ್ಷ ಜನ ಇದ್ದಾರೆ
ನಲವತ್ತು ಸಾವಿರ ಬೆಂಗಳೂರಲ್ಲಿ ಸಂಪಾದನೆ ಮಾಡ್ತಿದ್ದೆ, ಅದು ಬಿಟ್ಟು ಬಂದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಈ ಸೊತ್ತು ಆಗಿದೆ. ಇಪ್ಪತ್ತೆರಡರಲ್ಲಿ ನನಗೆ ನೋಟಿಸ್ ಕಳಿಸವ್ರ. ಇಪ್ಪತ್ತ್ ಮೂರಲ್ಲಿ ಈ ಸೊತ್ತು ಆಗಿದೆ. ಈ ಸೊತ್ತು ರಿನ್ಯೂ ಮಾಡ್ಕೊಡಕ ನಿಮ್ಗೆ ರೋಗ.
ನೀವು ತಪ್ಪು ಸರ್.
ಸರ್ಕಾರ ನಿಮ್ಗೆ
ಸರ್ ಸರ್ ಒಂದ್ ನಿಮಿಷ ಸರ್, ಈಗ ಇವ್ರ ಪರವಾಗಿ ಬರ್ಬಾರ್ದು ಸರ್.
ನನಗೆ ಕೊಡ್ಬೋದು. ಲೋಕಾಯುಕ್ತರು ಕುಡಿದ್ರೆ ನನಗೇನು, ಲೋಕಾಯುಕ್ತರು ಕೊಟ್ಟರು ನನಗೇನು ತೊಂದರೆ ಇಲ್ಲ. ಇಲ್ಲ ಮೇಲಾಧಿ ನನ್ಗೆ ಮೇಲಾಧಿಕಾರಿಗೆ ಕೊಟ್ಟರು ನನಗೇನು ಅಭ್ಯಂತರ ಇಲ್ಲ. ನನ್ನ ಕಚೇರಿಗೆ ಲೆಟರ್ ಕೊಟ್ಟರೆ ನಾವು ಅದನ್ನು ಅಡ್ರೆಸ್ ಮಾಡ್ತೀವಿ. ಸರಿ, ಈ ಸ್ವತ್ತು ಇವರಿಗೆ ಎಲ್ಲ ದಾಖಲೆ ಇದ್ದು ಈ ಸ್ವತ್ತು ಸಿಗ್ತಿದ್ದಿಲ್ಲ ಅಂದ್ರೆ ನಾವು ಈ ಸ್ವತ್ತು ಕೊಡಿಸ್ತೀವಿ. ಇವ್ರದೇ ರ- ಆ, ಏನು ದಾಖಲಾತಿ ನ್ಯಾಯಬದ್ಧವಾಗಿ ಇಲ್ಲ ಅಂದ್ರೆ ಹಿಂಬರ್ಗ ಕೊಡ್ತೀವಿ.
ಸರಿ ಸರ್.
ಆ ಒಂದು ನ್ಯಾಯಬದ್ಧವಾಗಿ ಎಲ್ಲ ದಾಖಲಾತಿಗಳು ಇದ್ರೆ ಇವರಿಗೆ ಈ ಸ್ವತ್ತು ಕೊಡಿಸ್ತೀವಿ. ನ್ಯಾಯಬದ್ಧವಾಗಿ ಇಲ್ಲ, ಏನಾದರೂ ಕಮ್ಮಿ ಇದ್ರೆ ಈ ದಾಖಲೆ ಕೊಡಿ, ನಿಮ್ದು ಮಾಡಿ ಕೊಡ್ತೀವಿ ಅಂತ ಎರಡನೇ ವಿಷಯ.
ಸರಿ.
ಇಲ್ಲಿಗಲ್ ಇದ್ರೆ ನಾವು ಅದನ್ನ ಮಾಡಕ್ ಬರಲ್ಲ ಅಂತ ಸ್ಪಷ್ಟವಾಗಿ ಹೇಳಿಸ್ತೀವಿ. ಆಯ್ತಾ? ಮೂರು.
ಸರಿ ಸರ್.
ನ್ಯಾಯಬದ್ಧವಾಗಿದ್ರೆ ಕೊಡಿಸ್ತೀವಿ, ದಾಖಲೆ ಕಮ್ಮಿ ಇದ್ರೆ ಅದನ್ನ ತಂದು ಕೊಡಿ, ಮಾಡ್ತೀವಿ ಅಂತ ಹೇಳ್ತೀವಿ.
ಇಲ್ಲ
ಇಲ್ಲಿಗಲ್ ಇದ್ರೆ ನಾವು ಮಾಡಕ್ಕಾಗಲ್ಲ ಅಂತ ನಾವು ಹಿಂಬರಹ ಕೊಡ್ತೀವಿ.
ಹಿಂಬರಹ ಸರಿ ಸರ್.
ಮೇಲ್ ಆ, ಇ- ಇಷ್ಟು ನಮಗೆ ಇದು ಇದೆ. ಯಾರ್ದು ಆ, ನೊಂದವರಿದ್ದಾರೆ ಅವ್ರಿಗೆ ಕೊಡಬೇಕು. ಸುಮ್ಮನೆ ಅನಗತ್ಯ ಇಲ್ಲಿ ಆ, ಹೈ ಹುಯಿ ಮಾಡೋದು ಅಗತ್ಯ ಇಲ್ಲ. ನನ್ನ ಕಚೇರಿ ಮುಂದೆ ಸಾವಿರಾರು ಜನರಿಗೆ ನಾವು ಅಡ್ರೆಸ್ ಮಾಡಬೇಕಾಗ್ತದೆ. ನಾವು ಆ, ಪ್ರತಿನಿತ್ಯ ಸಾವಿರಾರು ಜನರಿಗೆ ಅಡ್ರೆಸ್ ಮಾಡ್ತೀವಿ. ಓಕೆ, ಕೊಡ್ಬೇಕಾದ್ರೆ ನನ್ನ ಕಚೇರಿಗೆ ಬನ್ನಿ, ಕೊಡಿ.
ಮತ್ತೆ.
ಹಾ.